ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಿದ್ದರಾಮಯ್ಯನವರಿಗೆ ಲೋಕಾಯುಕ್ತ ಪೊಲೀಸರು ಕ್ಲೀನ್ ಚಿಟ್ಟನ್ನು ಕೂಡ ಕೊಟ್ಟಿರುವಂಥದ್ದು. ಸೊ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ತನಿಖಾ ವರದಿಯನ್ನು ಕೂಡ ಸಲ್ಲಿಕೆ ಮಾಡಿರುವಂಥದ್ದು. ಸುಮಾರು 11,000 ಪುಟಗಳ ವರದಿಯನ್ನು ಸಲ್ಲಿಕೆ ಮಾಡಿರುವಂಥ ಲೋಕಾಯುಕ್ತ ಪೊಲೀಸರು 50 ಜನರ ಹೇಳಿಕೆಗಳನ್ನು ಕೂಡ ದಾಖಲು ಮಾಡಿಕೊಂಡಿದ್ದಾರೆ. ಜೊತೆಗೆ 27 ಸಂಪುಟಗಳನ್ನು ಕೂಡ ಆ ವರದಿ ಇರುವಂಥದ್ದು, ತನಿಖಾ ವರದಿ ಇರುವಂಥದ್ದು. ಆ ಮೂಲಕ ಬಿ ರಿಪೋರ್ಟನ್ನು ಕೂಡ ಸಲ್ಲಿಕೆಯನ್ನು ಮಾಡಿದ್ದಾರೆ. ಪ್ರಮುಖವಾಗಿ ಬಿ ರಿಪೋರ್ಟ್ ಅಂದರೆ ಕ್ಲೀನ್ ಚಿಟ್ ಕೊಡಲಿಕ್ಕೆ ಪ್ರಮುಖವಾದಂಥ ಕಾರಣ ಏನು ಅಂತಂದರೆ ಸಾಕ್ಷ್ಯಾಧಾರಗಳ ಕೊರತೆ ಇತ್ತು, ಹಾಗಾಗಿನೇ ಇದನ್ನು ಕ್ಲೀನ್ ಚಿಟ್ ಕೊಟ್ಟಿದ್ದೀವಿ ಅನ್ನುವಂತಹ ನಿಟ್ಟಿನಲ್ಲಿ ವರದಿ ಸಿದ್ಧವಾಗಿರುವಂಥದ್ದು. ಒಂದು ಕಡೆ ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಥವಾ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರಿಗೆ ಇದೀಗ ಲೋಕಾಯುಕ್ತ ಪೊಲೀಸರು ಕ್ಲೀನ್ ಚಿಟ್ಟನ್ನು ಕೊಟ್ಟು ಬಿಗ್ ರಿಲೀಫನ್ನು ಕೊಟ್ಟಿದ್ದಾರೆ ಅನ್ನುವಂತಹ ಒಂದು ನೆಮ್ಮದಿಯ ನಿಟ್ಟುಸಿರು ಬಿಡುವಂಥ ಸಂದರ್ಭದಲ್ಲೇ ಇದೀಗ ಮತ್ತೊಂದು ಅವರ ವಿರುದ್ಧ ದೂರು ದಾಖಲಾಗಿರುವಂಥದ್ದು. ಬಿಜೆಪಿ ಸಿದ್ದರಾಮಯ್ಯನವರ ವಿರುದ್ಧ, ಅಂದರೆ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ರಾಜ್ಯಪಾಲರಿಗೆ ಮತ್ತೊಂದು ದೂರನ್ನು ಕೊಡುವಂಥ ಕೆಲಸವನ್ನು ಮಾಡಿರುವಂಥದ್ದು. ಆ ಮೂಲಕ ಮೂಡಾಗೆ ಸಂಬಂಧಿಸಿದ ಮತ್ತೊಂದು ಪ್ರಕರಣಕ್ಕೆ ಇದೀಗ ಬಿಜೆಪಿ ನಾಯಕರು ಸಿಎಂ ವಿರುದ್ಧ ದೂರನ್ನು ದಾಖಲು ಮಾಡಿರುವಂಥದ್ದು. ಹಾಗಿದ್ರೆ ಈ ಸಿಎಂ ವಿರುದ್ಧ ದೂರನ್ನು ದಾಖಲು ಮಾಡಿರುವಂಥವ್ರು ಯಾರು? ಸಿಎಂ ಮೂಡ ಈಗಾಗಲೇ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಕ್ಲೀನ್ ಚಿಟ್ಟನ್ನು ಪಡೆದಿರುವಂಥ ಸಿದ್ದರಾಮಯ್ಯನವರಿಗೆ ಮತ್ತೊಮ್ಮೆ ಮೂಡಾ ಹಗರಣದ ಸಂಕಷ್ಟ ಎದುರಾಗಿದೆಯಾ? ಹಾಗಿದ್ದು ಇದರಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಯಾವ ರೀತಿಯಾಗಿ ಇದೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ. ಸೊ ಕೊನೆವರೆಗೂ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ನೀವು ಇನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಸೊ ಇದೀಗ ಲೋಕಾಯುಕ್ತ ಪೊಲೀಸರು ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಆಗಿರ್ಬೋದು, ಹಾಗೆಯೇ ಅವರ ಪತ್ನಿ ಪಾರ್ವತಿಯ ವಿರುದ್ಧ ಸಾಕ್ಷ್ಯಾಧಾರಗಳ ಕೊರತೆ ಇದೆ ಅನ್ನುವಂತಹ ನಿಟ್ಟಿನಲ್ಲಿ ಬಿ ರಿಪೋರ್ಟನ್ನು ಕೂಡ ಸಲ್ಲಿಕೆ ಮಾಡಿರುವಂಥದ್ದು. ಇದ್ರ ಬೆನ್ನಲ್ಲೇ ಮೂಡಾದಲ್ಲಿ ಮತ್ತೊಂದು ಡಿನೋಟಿಫಿಕೇಶನ್ ಸಂಬಂಧಪಟ್ಟಂತೆ ಅವರ ವಿರುದ್ಧ ಇದೀಗ ದೂರು ದಾಖಲಾಗಿರುವಂಥದ್ದು. ಮೂಡಾ ನಿಯಮಾನುಸಾರ ಸ್ವಾಧೀನಪಡಿಸ್ಕೊಂಡಂತಹ ಜೊತೆಗೆ ಪರಿಹಾರವನ್ನು ಕೊಟ್ಟಂತಹ ಭೂಮಿಯನ್ನು 12 ವರ್ಷಗಳ ನಂತರ ಡಿನೋಟಿಫಿಕೇಶನ್ ಸಿದ್ದರಾಮಯ್ಯನವರು ಮಾಡಿಸಿದ್ದಾರೆ ಅನ್ನುವಂತಹ ಒಂದು ಆರೋಪ ಕೇಳಿಬರ್ತಾ ಇರುವಂಥದ್ದು. ಅಂದರೆ ಸಿದ್ದರಾಮಯ್ಯನವರಿಗೋಸ್ಕರನೇ ಕಾನೂನು ಬಾಹಿರವಾಗಿ ಡಿನೋಟಿಫಿಕೇಶನ್ ಮಾಡಲಾಗಿದೆ ಅನ್ನುವಂತಹ ಒಂದು ಆರೋಪ ಇದೀಗ ಬಿಜೆಪಿ ಮಾಡ್ತಾ ಇರುವಂಥದ್ದು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೆಯೇ ಮೂಡಾದ ಮಾಜಿ ಅಧ್ಯಕ್ಷ ಆಗಿದ್ದಂತಹ ಬಸವೇಗೌಡ ವಿರುದ್ಧ ಎನ್.ಆರ್. ರಮೇಶ್, ಬಿಜೆಪಿ ಮುಖಂಡ ಎನ್.ಆರ್. ರಮೇಶ್ ಲೋಕಾಯುಕ್ತ ಆಗಿರ್ಬೋದು, ಹಾಗೆಯೇ ರಾಜ್ಯಪಾಲರಿಗೂ ಕೂಡ ದೂರನ್ನು ಕೊಡುವಂಥ ಕೆಲಸವನ್ನು ಮಾಡಿರುವಂಥದ್ದು. ಲೋಕಾಯುಕ್ತ ADGP ಮತ್ತು IGP ಆಗಿ ಅವರಿಗೆ ದಾಖಲೆಗಳ ಸಮೇತ ಸಂಪೂರ್ಣವಾದಂತಹ ದೂರನ್ನು ಕೊಡುವಂಥ ಕೆಲಸವನ್ನು N.R. Ramesh ಮಾಡಿರುವಂಥದ್ದು. ಹಾಗಿದ್ರೆ N.R. Ramesh ಮಾಡಿರುವಂತಹ ಆರೋಪ ಏನು, ಅವರು ಕೊಟ್ಟಿರುವಂತಹ ದೂರಿನಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ಯಾವ ರೀತಿಯಾದಂಥ ಆರೋಪಗಳು ಇದಾವೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋದಾದ್ರೆ,
ಸಿದ್ದರಾಮಯ್ಯನವರೇ ಸ್ವತಃ ಪಾಲುದಾರರಾಗಿರ್ತಕ್ಕಂಥ ಮತ್ತು ಡಿನೋಟಿಫಿಕೇಷನ್ ಫಲವನ್ನು ಅವರೇ ಅನುಭವಿಸಿರ್ತಕ್ಕಂಥ ಒಂದು ಭೂ ಹಗರಣಕ್ಕೆ ಸಂಬಂಧಪಟ್ಟಾಗೆ ಇವತ್ತು ನಾನು ದಾಖಲೆಗಳ ಸಹಿತ ಘನತಾಯುತ ರಾಜ್ಯಪಾಲರಿಗೆ ಮತ್ತು ಲೋಕಾಯುಕ್ತದ ADGP ಅವರು ಮತ್ತು IGP ಅವರಿಗೆ ದೂರನ್ನು ಕೊಟ್ಟಿದ್ದೇನೆ. ವಿಷಯ ಅಂತಂದರೆ, ವಿಜಯನಗರ ಎರಡನೇ ಹಂತದ ಬಡಾವಣೆ ನಿರ್ಮಾಣಕ್ಕೆ ಅಂತ ಹೇಳಿ ಮೈಸೂರಿನ ಹಿಣಕಲ್ ಮತ್ತು ಸುತ್ತಮುತ್ತಲ ಗ್ರಾಮಗಳ ನೂರಾರು ಎಕರೆಗಳಷ್ಟು ವಿಸ್ತೀರ್ಣ ಸ್ವತ್ತನ್ನು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ 1985ರಲ್ಲಿ ಭೂಸ್ವಾಧೀನ ಮಾಡಿಕೊಳ್ಳುತ್ತೆ. ಆ ರೀತಿ ಭೂಸ್ವಾಧೀನಕ್ಕೆ ಒಳಗಾದಂಥ ಒಂದು ಸ್ವತ್ತು ಸಾಕಮ್ಮ, ಹಿಣಕಲ್ ಗ್ರಾಮದ ಸಾಕಮ್ಮನವರ ಮಾಲೀಕತ್ವದ ಸರ್ವೆ ನಂಬರ್ 70/4A. ಈ ಸ್ವತ್ತನ್ನು ಕೂಡ ಸಾಕಮ್ಮನವರಿಗೆ ಅವಾರ್ಡನ್ನು ಕೊಟ್ಟು ಭೂಸ್ವಾಧೀನವನ್ನು ಪಡಿಸ್ಕೊಂಡು ಕಾನೂನು ರೀತಿ ಅವರಿಗೆ ಅವಾರ್ಡನ್ನು ಕೂಡ ಫಲ ಅದರ ಹಣವನ್ನು ಕೂಡ ಬಿಡುಗಡೆ ಮಾಡಿರ್ತದೆ, ಹಣವನ್ನು ತೊಗೊಂಡಿರ್ತಾರೆ. ಇದಾದ ನಂತರ ಆ ಒಂದು ಬಡಾವಣೆಯಲ್ಲಿ ವಿಶೇಷವಾಗಿ ಸಾಕಮ್ಮನವರ ಸರ್ವೆ ನಂಬರ್ 70/4A ಏನಿದೆ, ಇಲ್ಲಿ ಬೃಹತ್ತಾದಂಥ ನಿವೇಶನಗಳು ರಚನೆ ಆಗಿರ್ತದೆ. ಅಂದರೆ 80x120, 80ಕ್ಕೆ 120 ಅಳತೆ, ಅಂದರೆ 9600 ಚದರಡಿ ವಿಸ್ತೀರ್ಣದ ಸ್ವತ್ತುಗಳು, ಬೃಹತ್ ಸ್ವತ್ತುಗಳು ಇಲ್ಲಿ ವಿಂಗಡಣೆ ಆಗಿರ್ತದೆ. ಇದಾದಮೇಲೆ ಆ ಒಂದು ನಿವೇಶನ, ಆ ಒಂದು ಬಡಾವಣೆಯಲ್ಲಿ ಈ ಒಂದು ಸರ್ವೆ ನಂಬರ್ 70/4 ಎನಲ್ಲಿ ರಚನೆ ಆಗಿದ್ದಂಥ ನಿವೇಶನಗಳ ಪೈಕಿ 3161ನೇ ನಂಬರಿನ ನಿವೇಶನ 9600 ಚದರಡಿಗಳಷ್ಟು ವಿಸ್ತೀರ್ಣದ ಸ್ವತ್ತನ್ನು ಸುಂದರ್ರಾಜ್ ಅಂತ ಹೇಳಿ ಅರ್ಜಿದಾರರಿಗೆ ಮೂಡ ಹಂಚಿಕೆ ಮಾಡಿ ಅವರಿಗೆ ನೋಂದಣಿ ಮಾಡಿಕೊಟ್ಟಿರುತ್ತೆ. ಅದಾದ ನಂತರ ಒಂದು ವರ್ಷದಲ್ಲಿ ಅವರು ನಿಯಮಾನುಸಾರ ಪ್ಲಾನ್ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಮೂಡಾದಿಂದ ನಕ್ಷೆ ಮಂಜೂರಾತಿಯನ್ನು ಪಡೆದು ದೊಡ್ಡ ಮನೆಯನ್ನು ಅಲ್ಲಿ ನಿರ್ಮಾಣ ಮಾಡ್ಕೊಂಡು ವಾಸ ಮಾಡ್ತಾ ಇರ್ತಾರೆ. ಇದಾದಮೇಲೆ ಈ ಸ್ವತ್ತಿನ ಮೇಲೆ ಸಿದ್ದರಾಮಯ್ಯನವರ ಕಾಕದೃಷ್ಟಿ ಬಿದ್ದು 1995ರಲ್ಲಿ ಸಾಕಮ್ಮನವರಿಂದ, ಯಾವ ಸಾಕಮ್ಮನವರು ಈ ಹಿಂದೆ 1985ರಲ್ಲೇ ಆ ತಮ್ಮ ಭೂಸ್ವಾಧೀನಕ್ಕೆ ಒಳಪಟ್ಟ ಸ್ವತ್ತಿಗೆ ಆ ಪರಿಹಾರಧನವನ್ನು ಪಡ್ಕೊಂಡಿರ್ತಾರೆ, ಅಂತಹ ಸಾಕಮ್ಮನವರಿಂದ ಒಂದು ಅರ್ಜಿಯನ್ನು ಹಾಕಿಸಿ ಸರ್ವೆ ನಂಬರ್ 70/4A ಸ್ವತ್ತನ್ನು ನೀವು ಡಿನೋಟಿಫಿಕೇಷನ್ ಮಾಡಿಕೊಡಿ, ಭೂಸ್ವಾಧೀನ ಪ್ರಕ್ರಿಯೆಯಿಂದ ಕೈ ಬಿಡಿ ಅನ್ನೋ ಒಂದು ಅರ್ಜಿಯನ್ನು ಸಲ್ಲಿಸಿದಾಗ ಆ ಮೂಡಾದ ಆಯುಕ್ತರಾಗಿದ್ದಂಥ ಪ್ರಾಮಾಣಿಕ ಅಧಿಕಾರಿಯಾಗಿದ್ದಂಥ ಕುಂಜಪ್ಪನವರು ಅವರ ಅರ್ಜಿಯನ್ನು ತಿರಸ್ಕರಿಸಿ ಈಗಾಗಲೇ ನಿವೇಶನಗಳು ರಚನೆಯಾಗಿ ಬಡಾವಣೆ ರಚನೆಯಾಗಿ 10 ವರ್ಷಗಳೇ ಕಳೆದಿರೋದ್ರಿಂದ ಇದು ಕಾನೂನು ಬಾಹಿರ ಕಾರ್ಯ, ಇದು ಡಿನೋಟಿಫಿಕೇಷನ್ ಮಾಡಲಿಕ್ಕೆ ಬರೋಲ್ಲ, ನೀವು ಕೂಡ ಕಾನೂನು ರೀತಿಯಲ್ಲಿ ಭೂ ಪರಿಹಾರಧನವನ್ನು ಪಡ್ಕೊಂಡಿರೋದ್ರಿಂದ ಇದು ಮಾಡಲಿಕ್ಕೆ ಬರೋಲ್ಲ ಅಂತ ಅತ್ಯಂತ ಸ್ಪಷ್ಟವಾಗಿ ತಿರಸ್ಕಾರ ಮಾಡ್ತಾರೆ. ಆದರೆ 1997ರಲ್ಲಿ ಮತ್ತೆ ಈ ಒಂದು ನಿವೇಶನವನ್ನು ಹೇಗಾದರೂ ಮಾಡಿ ತಮ್ಮದಾಗಿಸ್ಕೋಬೇಕು ಅನ್ನೋ ಪ್ರಯತ್ನ ಇಳಿದಂಥ ಸಿದ್ದರಾಮಯ್ಯನವರು ತಮ್ಮ ಶಿಷ್ಯ ಸಿ ಬಸವೇಗೌಡವ್ರನ್ನ ಮೂಡಾದ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸ್ತಾರೆ. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಹಣಕಾಸು ಸಚಿವರು ಮತ್ತು ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಾರೆ. ತಮ್ಮ ಅಧಿಕಾರವನ್ನು ಬಳಸಿಕೊಂಡು ತಮ್ಮ ಶಿಷ್ಯವನ್ನು ಮೂಡಾದ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸಿದಂಥ ಸಿದ್ದರಾಮಯ್ಯನವರು ಆ ಒಂದು ಯಾವ 3161ರಲ್ಲಿ ನಿಯಮಾನುಸಾರ ನಕ್ಷೆ ಮಂಜೂರಾತಿ ಪಟ್ಟು ಮಾಡಿಕೊಂಡು ಮನೆಯನ್ನು ನಿರ್ಮಾಣ ಮಾಡ್ಕೊಂಡು ವಾಸ ಮಾಡ್ತಾ ಇರ್ತಾರೆ ಸುಂದರ್ರಾಜ್ ಅವರು. ಆ ಒಂದು ನಿವೇಶನವನ್ನು ಕಾನೂನಿನ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಹಿಂದೆ ಎಲ್ಲ ಪರಿಹಾರಧನವನ್ನು ಪಡೆದಿದ್ದಂಥ ಸಾಕಮ್ಮ ಅವರಿಂದ ಈ 74/A ಸ್ವತ್ತಿಗೆ ಸೇರಿದಂಥ 3161 ನಂಬರ್ ನಿವೇಶನವನ್ನು ಅವರು 26/11/1997ರಂದು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ತಾರೆ. ಸಿದ್ದರಾಮಯ್ಯನವ್ರ ಹೆಸರಿಗೆ ರಿಜಿಸ್ಟ್ರೇಷನ್ ಆಗತ್ತೆ ಕಾನೂನು ಬಾಹಿರವಾಗಿ. ಅದಕ್ಕೆ 27 ದಿನ ಮುಂಚಿತವಾಗಿ ಬಸವೇಗೌಡರು ಎಲ್ಲ ಅಧಿಕಾರವನ್ನು, ಸುಮೋಟೋ ಅಧಿಕಾರವನ್ನು ಚಲಾಯಿಸಿ ಕಾನೂನಿನ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ, ಯಾಕೆ ಅಂತಂದರೆ ನಿಯಮಾನುಸಾರ ಯಾವುದೇ ಅಭಿವೃದ್ಧಿ ಪ್ರಾಧಿಕಾರದಿಂದ ಭೂಸ್ವಾಧೀನ ಪ್ರಕ್ರಿಯೆಗೆ ಒಳಪಟ್ಟಂಥ ಸ್ವತ್ತು ಭೂ ಸ್ವಾಧೀನ ಪ್ರಕ್ರಿಯೆಗೆ ಇಂದ ಕೈ ಬಿಡುವಂಥ ಪರಿಸ್ಥಿತಿ ಮಾಡಬೇಕು ಅಂದರೆ ಅಥವಾ ಡಿನೋಟಿಫಿಕೇಷನ್ ಮಾಡಬೇಕಂದ್ರೆ ರಾಜ್ಯ ಸರ್ಕಾರದ ಅನುಮೋದನೆ ಅಗತ್ಯ. ನಗರಾಭಿವೃದ್ಧಿ ಇಲಾಖೆಯಲ್ಲಿ ಅದಕ್ಕೆ ಪೂರಕವಾದಂಥ ಅನುಮೋದನೆಯನ್ನು ಪಡ್ಕೊಂಡು ಸರ್ಕಾರಿ ಆದೇಶ ಹೊರಡಿಸಿ ಗೆಜೆಟ್ ನೋಟಿಫಿಕೇಷನ್ ಆದ ನಂತರ ಡಿನೋಟಿಫಿಕೇಷನ್ ಅನ್ಸ್ಕೊಳ್ಳುತ್ತೆ. ಆದರೆ ಇಲ್ಲಿ ಈ ಪ್ರಕರಣದಲ್ಲಿ ಬಸವೇಗೌಡರು ರಾಜ್ಯ ಸರ್ಕಾರಕ್ಕೆ ಡಿನೋಟಿಫಿಕೇಷನ್ ಅರ್ಜಿಯನ್ನು ಕಳಿಸದೆ ಆ ಕಡತವನ್ನು ತಾವೇ ಅನುಮೋದನೆ ಕೊಟ್ಟು ಡಿನೋಟಿಫಿಕೇಷನ್ ಅವರೇ ಮಾಡುವಂಥದ್ರ ಮೂಲಕ ಕಾನೂನಿನ ಎಲ್ಲ ನಿಯಮಗಳನ್ನು ಗಾಳಿಗೆ ತೋರಿ ಅಕ್ರಮ ಡಿನೋಟಿಫಿಕೇಷನ್ ಮಾಡಿರ್ತಾರೆ. ಅದರ ಫಲಾನುಭವಿ ಸಿದ್ದರಾಮಯ್ಯನವರಾಗಿದ್ದಾರೆ. 6,27,000 ರೂಪಾಯಿಗೆ ಕ್ರಯಕ್ಕೆ ಪಡೆದಂಥ ಸಿದ್ದರಾಮಯ್ಯನವರು 97ರಲ್ಲಿ 2003ರಲ್ಲಿ ಆ ಒಂದು ನಿವೇಶನವನ್ನು 1 ಕೋಟಿ ರೂಪಾಯಿ ಸರ್ಕಾರಿ ಬೆಲೆಗೆ, 4 ಕೋಟಿ ರೂಪಾಯಿ ಮಾರುಕಟ್ಟೆ ಬೆಲೆಗೆ ಮಾರಾಟ ಮಾಡ್ತಾರೆ. ಆದರೆ ಇನ್ನೊಂದು ಇವರ ದೌರ್ಜನ್ಯ ಹೇಗಿತ್ತು ಅಂತಂದರೆ, ನಿಯಮಾನುಸಾರ ಆ ನಿವೇಶನದಲ್ಲಿ ಮನೆಯನ್ನು ನಿರ್ಮಾಣ ಮಾಡ್ಕೊಂಡು ವಾಸ ಮಾಡ್ತಾ ಇದ್ದಂಥ ಸುಂದರ್ ರಾಜ್ ಅವರ ಮನೆಯನ್ನು 26/11/1997ರ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಅದೇ ತಿಂಗಳ 29ನೇ ತಾರೀಕು, ನವೆಂಬರ್ 29ನೇ ತಾರೀಕು ತಮ್ಮ ಎಲ್ಲ ಪಟಾಲಂ ಜೊತೆ ಆ ಒಂದು ನಿವೇಶನದ ಮೇಲೆ ಮುಗುಬಿದ್ದು ಆ ಮನೆಯನ್ನು ಕಾನೂನು ರೀತಿ ಕಟ್ಟಿದಂಥ ಮನೆಯನ್ನು ನಿರ್ನಾಮ ಮಾಡಿ ಅದನ್ನು ತೆರವುಗೊಳಿಸಿ ಅದನ್ನು ಒಡೆದಾಕುವಂಥ ಕೆಲಸವನ್ನು ಮಾಡಿ ಆ ಒಂದು ಸ್ವತ್ತನ್ನು ಕಾನೂನು ಬಾಹಿರ ತಮ್ಮ ವಶಕ್ಕೆ ತಗೊಳ್ಳುವಂಥ ಕೆಲಸವನ್ನು ಮಾಡ್ತಾರೆ. ಇಂಥ ಒಂದು ಎಲ್ಲ ಹಂತಗಳಲ್ಲಿ ಒಂದು ಭೂಸ್ವಾಧೀನ ಪ್ರಕ್ರಿಯೆಗೆ ಒಳಪಟ್ಟಂಥ ಸ್ವತ್ತನ್ನು ಇವರ ಹೆಸರಿಗೆ ಕ್ರಯಕ್ಕೆ ಮಾಡಿಸ್ಕೊಂಡಿರ್ತಕ್ಕಂಥದ್ದು, ತಮ್ಮ ಶಿಷ್ಯನ ಮೂಲಕ ಭೂಸ್ವಾಧೀನ ಮಾಡಿಸ್ಕೊಳ್ಳೋಂಥ ಎಲ್ಲ ಪ್ರಕ್ರಿಯೆಗಳನ್ನು ಅವರು ಓವರ್ಲುಕ್ ಮಾಡಿ ಅಧ್ಯಕ್ಷರ ಹಂತದಲ್ಲೇ, ಮೂಡ ಅಧ್ಯಕ್ಷರ ಹಂತದಲ್ಲೇ ಡಿನೋಟಿಫಿಕೇಷನ್ ಮಾಡಿಸ್ಕೊಂಡಿರ್ತಕ್ಕಂಥದ್ದು, ನಿಯಮಾನುಸಾರ ಹಂಚಿಕೆ ಮಾಡಿಸ್ಕೊಂಡು ಅವರು ನಿಯಮಾನುಸಾರ ಕಟ್ಟಡವನ್ನು ನಿರ್ಮಾಣ ಮಾಡ್ಕೊಂಡು ವಾಸ ಮಾಡ್ತಾ ಇದ್ದಂಥ ಮನೆಯನ್ನು ಏಕಾಏಕಿ ನಿರ್ದಾಕ್ಷಿಣ್ಯವಾಗಿ ತೆರವುಗೊಳಿಸಿರ್ತಕ್ಕಂಥದ್ದು, ಇಂಥ ಹಲವಾರು ಗಂಭೀರ ಸ್ವರೂಪದ ಕೃತ್ಯಗಳನ್ನು, ಕುಕೃತ್ಯಗಳನ್ನು ಸಿದ್ದರಾಮಯ್ಯನವರು ಮಾಡಿರ್ತಾರೆ. ಒಂದು ಈಗಾಗಲೇ ಇವತ್ತು ಮೂಡಾದ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಶ್ರೀಮತಿ ಪಾರ್ವತಿಯವರು, ಅಂದರೆ ಸಿದ್ದರಾಮಯ್ಯನವರ ಧರ್ಮಪತ್ನಿಯವರು ಭಾಗಿದಾರಾಗಿರ್ತಕ್ಕಂಥ ಡಿನೋಟಿಫಿಕೇಷನ್ ಹಗರಣದಲ್ಲಿ ಸಿದ್ದರಾಮಯ್ಯನವರು ಯಾವುದೇ ಅವರಿಗೆ ಶಿಫಾರಸ್ ಮಾಡಲಿಲ್ಲ, ಅವರ ಪ್ರಭಾವ ಬಳಸಲಿಲ್ಲ ಅಂತ ಹೇಳಿ ನಮ್ಗೆ ದಾಖಲೆಗಳು ಸಿಕ್ಕಿಲ್ಲ ಅಂತ ಏನು ಇವತ್ತು ಬಿ ರಿಪೋರ್ಟನ್ನು ಸಲ್ಲಿಕೆ ಮಾಡುವಂಥ ಕೆಲಸವನ್ನು ಲೋಕಾಯುಕ್ತ ಮಾಡಿದ್ದಾರೆ. ಈ ಪ್ರಕರಣದಲ್ಲಿ ಅದು ಮಾಡ್ಲಿಕ್ಕೆ ಬರಲ್ಲ. ಯಾಕಂದರೆ ಇದರಲ್ಲಿ ಡಿನೋಟಿಫಿಕೇಷನ್ ಆಗಿರೋದೇ ಸಿದ್ದರಾಮಯ್ಯನವ್ರ ಹೆಸರಿಗೆ, ಆ ನಿವೇಶನ ಆಗಿರುವಂಥದ್ದು ಸಿದ್ದರಾಮಯ್ಯನವ್ರ ಹೆಸರಿಗೆ ಆಗಿರೋದ್ರಿಂದ ನನಗೆ ಲೋಕಾಯುಕ್ತ ಪೊಲೀಸರಲ್ಲಿ ನಂಬಿಕೆ ಇಲ್ಲ. ಯಾಕಂದರೆ ಮುಖ್ಯಮಂತ್ರಿಗಳು ತಮ್ಮ ಲೋಕಾಯುಕ್ತಕ್ಕಿದ್ದಂಥ ಎಲ್ಲ 17 ಅಡಿಯಲ್ಲಿ ಪ್ರಕರಣ ದಾಖಲು ಮಾಡ್ಕೊಳ್ಳೋಕ್ಕಿರುವಂಥ ಎಲ್ಲ ಅಧಿಕಾರಿಗಳನ್ನು 2013ರಲ್ಲೇ ಕಿತ್ತಾಕಿರೋದ್ರಿಂದ ಮುಖ್ಯಮಂತ್ರಿಗಳ ಮೂಗಿನ ನೇರಡಿಯಲ್ಲೇ ಇವರು ತನಿಖೆ ಮಾಡಬೇಕಾಗಿರೋದ್ರಿಂದ ನಮಗೆ ವಿಶ್ವಾಸ ಇಲ್ಲ. ಆದರೆ ಘನತಾಯುತ ರಾಜ್ಯಪಾಲರಿಗೆ ನಿನ್ನೆ ನಾನು ದಾಖಲೆಗಳ ಸಹಿತ ದೂರನ್ನು ಕೊಟ್ಟಿದ್ದೇನೆ. ಅವರ ಕಚೇರಿಯಿಂದ ಕೂಡ ಪೂರಕವಾದಂಥ ಮಾಹಿತಿ ನನಗೆ ಸಿಕ್ಕಿದೆ. 17 ಅಡಿಯಲ್ಲಿ ಇದಕ್ಕೆ ತನಿಖೆಗೆ ಆದೇಶ ಮಾಡಿ ಅಂತ ಕೇಳಿದ್ದೀನಿ, ಪೂರಕವಾಗಿ ಸ್ಪಂದಿಸಿದ್ದಾರೆ. ಹಾಗೆ ಇವತ್ತು ದಾಖಲೆಗಳ ಸಹಿತ ಲೋಕಾಯುಕ್ತ ADGPಗೆ ಮತ್ತು IGPಗೆ ದೂರನ್ನು ಕೊಟ್ಟಿದ್ದೇನೆ. 21 ದಿನಗಳ ಕಾಲ ಲೋಕಾಯುಕ್ತ ಒಳಗೆ ಅವರೇನಾದ್ರು ಯಾವುದೇ ಕ್ರಮ ತಗೊಳ್ಳದೇ ಇದ್ದರೆ ಈ ಪ್ರಕರಣವನ್ನು ನಿಯಮಾನುಸಾರ ನಾನು ಜಾರಿ ನಿರ್ದೇಶನ ಕೊಡುವಂಥ ಕೆಲಸವನ್ನು ಮಾಡ್ತೀನಿ. ಆದರೆ ಒಂದಂತೂ ಸತ್ಯ, ಅವರು ತಮ್ಮ ಶ್ರೀಮತಿಯವರ ಹೆಸರಿನಲ್ಲಿ ಆದಂಥ ಡಿನೋಟಿಫಿಕೇಷನ್ ಹಗರಣದಲ್ಲಿ ಇವಾಗ ಸದ್ಯಕ್ಕೆ ಅವರು ಪಾರಾಗಿರ್ಬೋದು. ಆದರೆ ಈ ಒಂದು ಪ್ರಕರಣದಲ್ಲಿ ಸಿದ್ದರಾಮಯ್ಯನವರ ಕುತ್ತಿಗೆಗೆ ಕಾನೂನು ಕುಣಿಕೆ ಸಿಗತ್ತೆ. ಶ್ರೀಕೃಷ್ಣ ಜನ್ಮಸ್ಥಾನಕ್ಕೆ ಸಿದ್ದರಾಮಯ್ಯನವರು ಸೇರೋದು ಅತ್ಯಂತ ಖಚಿತ ಅಂತ ಅತ್ಯಂತ ಸ್ಪಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ.
ಮಾತೆತ್ತಿದ್ರೆ ನಾನು ಯಾವುದೇ ರೀತಿಯಾದಂಥ ಹಗರಣವನ್ನು ಮಾಡಿಲ್ಲ ಮಾಡಿಲ್ಲ ಅಂತ ಹೇಳ್ತಾ ಬರ್ತಾ ಇದ್ದಂತಹ ಸಿದ್ದರಾಮಯ್ಯ ಆಗಿರ್ಬೋದು, ಹಾಗೆಯೇ ಸಿದ್ದರಾಮಯ್ಯನ ಅವರನ್ನು ಬೆಂಬಲ ಮಾಡ್ತಾ ಇದ್ದಂತಹ ಒಂದಷ್ಟು ನಾಯಕರು ಇದೀಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಪ್ರತಿಕ್ರಿಯೆಯನ್ನು ಕೊಡ್ತಾರೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗುತ್ತೆ. ಸೊ ನಿಮಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರ ವಿರುದ್ಧ ಮತ್ತೊಂದು ಡಿನೋಟಿಫಿಕೇಷನ್ ಹಗರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಲೋಕಾಯುಕ್ತ ಅಂಗಳದಲ್ಲಿ ಈ ಒಂದು ಪ್ರಕರಣ ಇರುವಂಥದ್ದು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನು ಅನ್ನುವಂಥದ್ದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.